ನಮಸ್ತೆ, Happy life ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ಎಲ್ಲರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ನವೆಂಬರ್ ಒಂದು, ಕನ್ನಡ ರಾಜ್ಯೋತ್ಸವದ ದಿನ, ಗಂಟೆ ಹನ್ನೆರಡು. ನಾನೀಗ ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಎಂತ ಅಂತಂದರೆ, ಮೊನ್ನೆ ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ತಾರೀಕಿಗೆ, ಅಕ್ಟೋಬರ್ ಇಪ್ಪತ್ತೊಂಬತ್ತು ರಾತ್ರಿ ಮೂವತ್ತು ಮಧ್ಯಾಹ್ನಕ್ಕೆ ನಮ್ಮಲ್ಲಿ ಕಾರ್ಯಕ್ರಮ ಇತ್ತು. ಹಾಗೆ ಕಾರ್ಯಕ್ರಮಕ್ಕಾಗಿ ತಂದ ಹಾಲು ಉಳಿದಿತ್ತು. ನಿನ್ನೆ ಕಾರ್ಯಕ್ರಮದ ಕಳೆದ ಮರುದಿನ ನನಗೆ ತುಂಬ ಬಚ್ಚಿಕೊಂಡಿತ್ತು. ಹಾಗೆ ನಾನೆಂತ ಮಾಡಲಿಕ್ಕೆ ಹೋಗಲಿಲ್ಲ. ಇವತ್ತು ಉಳಿದ ಹಾಲು ಇದು ನೋಡಿ, ಫ್ರಿಜ್ಜಲ್ಲಿತ್ತು ಈ ಹಾಲು. ಮೂರು ಲೀಟರ್ ಹಾಲು ಬಾಕಿಯಾಗಿತ್ತು. ನಾನು ಅದನ್ನು ಈಗ ಅಡುಗೆಲ್ಲ ಆದಮೇಲೆ ನಾನು ಇದನ್ನು ಪನೀರ್ ಮಾಡ್ತೇನೆ ಅಂತ ಹೊರಟಿದ್ದು. ಈ ಮೂರು ಲೀಟರ್ ಹಾಲನ್ನೊಂದು ಪಾತ್ರೆಗೆ ಹಾಕಿದ್ದೇನೆ. ಬಿಸಿ ಆದಮೇಲೆ, ಕುದಿದ ಮೇಲೆ ಈ ಪಾತ್ರೆಯಲ್ಲಿ ಫುಲ್, ಇದರಲ್ಲೊಂದು ಸಾಧಾರಣ ಅರ್ಧ ಲೀಟರ್ಗಿಂತ ಹೆಚ್ಚು ಹಿಡಿಬೋದು. ಇದರಲ್ಲಿ ಹುಳಿ ಮೊಸರು ಇತ್ತು. ಈ ಹುಳಿ ಮೊಸರನ್ನು ಈ ಹಾಲು ಕುದ್ದ ಮೇಲೆ ನಾನು ಈ ಹುಳಿ ಮೊಸರನ್ನು ಹಾಕಿ ತೊಳೆಸ್ತಾ ಇದ್ದೇನೆ. ಸಾಧಾರಣ ನಾನೊಂದು ಕಾಲು ಗಂಟೆಯಿಂದ ತೊಳೆಸ್ತಾ ಇದ್ದೇನೆ. ಇದು ಇನ್ನೂ ಹಾಲು ಒಡಿಲಿಲ್ಲ, ಯಾಕೆ ಗೊತ್ತಿಲ್ಲ. ಇದರಲ್ಲಿ use by date October thirty ಅಂತ ಉಂಟು, ತೋರಿಸ್ತೇನೆ ನಿಮಗೆ. ಯೂಸ್ ಬೈ ಅಕ್ಟೋಬರ್ ತರ್ಟಿ ಅಂತ ಉಂಟು. ಇವತ್ತು ತಾರೀಕು ನವೆಂಬರ್ ಒಂದು. ನೋಡಿ ಇಲ್ಲಿಗ ಹಾಲಿನ ಸ್ಥಿತಿ ಹೇಗೆ ಉಂಟು ಅಂತ. ಇದು ನಾನು ಹಾಕಿದ ಅರ್ಧ ಲೀಟರ್. ಇದು ಈ ತ ಈ ಪಾತ್ರೆಯಲ್ಲಿ ಫುಲ್ ನಾನು ಹುಳಿ ಮೊಸರು ಹಾಕಿದ್ದು, ಗಟ್ಟಿ ಮೊಸರು, ಅದು ನೀರು ನೀರಾದ ಮೊಸರಲ್ಲ, ಗಟ್ಟಿ ಮೊಸರು, ಹುಳಿ ಮೊಸರು ಹಾಕಿದ್ದೇನೆ. ನಾನು ಎಷ್ಟು ಹೊತ್ತು ಹಾಲು ಕುದಿಸಿ ಇದನ್ನು ಹೀಗೆ ತೊಳೆಸ್ತಾ ಇದ್ದೇನೆ ಅಂತ ಇಲ್ಲ, ಆದರೂ ಹಾಲು ಒಡಿಲಿಲ್ಲ. ಅಂದರೆ ಇದು ಅಕ್ಟೋಬರ್ ಮೂವತ್ತರೊಳಗೆ ಉಪಯೋಗಿಸದಿದ್ದರೆ ಹಾಲು ಹಾಳಾಗಬೇಕಿತ್ತು, ವಾಸನೆ ಬರಬೇಕಿತ್ತು, ವಾಸನೆ ಇಲ್ಲ. ಇಷ್ಟು ಮೊಸರು ಹಾಕಿ ತೊಳೆಸುವಾಗಲೂ ಅದು ಮೊಸರಾಗಲಿಲ್ಲ, ಕರ್ಡ್ಲಿಂಗ್ ಆಗಲಿಲ್ಲ. ಅದಕ್ಕೆ ಕರ್ಡ್ಲಿಂಗ್ ಹಾ ಆಗದ ಹಾಗೆ ಏನೋ ಒಂದು ಹಾಕ್ತಾರೆ ಅಂತ ನನ್ನ ಅಂದಾಜು, ಗೊತ್ತಿಲ್ಲ ನನಗೆ. ನಾವು ನಮ್ಮ ಹಟ್ಟಿಯಲ್ಲೇ, ನಮ್ಮ ಮನೆಯಲ್ಲೇ ಇರುವ ದನದ ಹಾಲು ಕರೆದು ಎಷ್ಟು ಹೊತ್ತಲ್ಲಿ ಹಾಳಾಗ್ತದೆ ಅಂತ ನಮಗೆ ಗೊತ್ತುಂಟು. ನಾವು ಸೊಸೈಟಿಯಿಂದ ಹಾಲು ತರ್ತೇವೆ, ಕೆಲವು ಜನ ನಮ್ಮ ಮನೆಯಲ್ಲೇ ದನ ಉಂಟು, ನಾವು ನಮ್ಮದೇ ದನ ಹಾಲು ಉಪಯೋಗಿಸ್ತೇವೆ. ಗೊತ್ತಿರ್ತದೆ ನಮಗೆಲ್ಲ ಎಷ್ಟು ಹೊತ್ತಲ್ಲಿ ಹಾಲು ಹಾಳಾಗ್ತದೆ ಅಂತ. ಇದು ಪ್ಯಾಸ್ಚರೈಸ್ಡ್ ಮಿಲ್ಕ್, ಇದಕ್ಕೆ ಪ್ಯಾಸ್ಚರೈಸ್ ಮಾಡಿದ ಕಾರಣ ಒಂದು ಸ್ವಲ್ಪ ಶೆಲ್ಫ್ ಲೈಫ್ ಜಾಸ್ತಿ ಇರ್ಬೋದು. ಆದರೆ ಹಾಲು ಹಾಲೇ ಅಲ್ವಾ? ಮೊಸರು ಹಾಕಿ ತೊಳಸಿದಾಗ ಅದು ಒಡಿಬೇಕಿತ್ತಲ್ವ? ಯಾಕೆ ಹೀಗಾಗಿರ್ಬೋದು? ಏನಾದರೂ ರಾಸಾಯನಿಕ ದ್ರವ್ಯ ಸೇರಿಸ್ಬೋ ಸೇರಿಸಿರ್ಬೋದಾ ಇದಕ್ಕೆ, ಮೊಸರಾಗದ ಹಾಗೆ, ಹಾಳಾಗದ ಹಾಗೆ? ಏನೋ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ.